Hi, welcome to my YouTube channel. ನಾನು ನಿಮ್ಮ Maheshraj and Pradeep. So ಒಂದು ಹೊಸ ಪ್ರಾಪರ್ಟಿ ತಂದಿದ್ದೀನಿ. 3 ಎಕರೆ 27 ಕುಂಟೆ, ಮೈಸೂರಿಂದ ಜಸ್ಟ್ 50 ಕಿಲೋಮೀಟರು, ತಾರ್ ರೋಡ್ ಅಪ್ರೋಚು, agriculture land. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ, ತುಂಬ ತುಂಬ ಚೆನ್ನಾಗಿದೆ. ಸೊ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರೋ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, please, my humble request. So ಬನ್ನಿ, ಈ ವಿಡಿಯೋ ಬಗ್ಗೆ ಕಂಟಿನ್ಯೂ ಮಾಡೋಣ. ಮತ್ತು ನಿಮ್ದು ಯಾವ್ದಾದ್ರು ಪ್ರಮೋಷನ್ ಇದ್ದರೆ ಅಥವಾ ನಿಮ್ಮದು land buy and sale, any one, ನಿಮ್ದು ಯಾವ್ದಾದ್ರು ಸೇಲ್ ಮಾಡೋ ಪ್ರಾಪರ್ಟಿ, ಸೈಟು, ಲ್ಯಾಂಡು, ಮನೆ ಅಥವಾ ಮೈಸೂರಲ್ಲಿ, ಬ್ಯಾಂಗ್ಳೂರಲ್ಲಿ, ಎಲ್ಲಿ, ಕರ್ನಾಟಕದಲ್ಲಿ ಎಲ್ಲೇ ಇರಲಿ, ನಿಮ್ಮ ಪ್ರಾಪರ್ಟಿ ಸೇಲ್ಗಿದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ನಾನು ಇಮ್ಮಿಡಿಯೇಟಾಗಿ ನಿಮ್ಮದು ಲ್ಯಾಂಡನ್ನ ಸೇಲ್ ಅಥವಾ ಸೈಟು, ಮನೆ, any one, farm house, any one ಸೇಲ್ಗಿದ್ರು contact ಮಾಡಿ, ನಾನು ಸೇಲ್ ಮಾಡಿಸ್ಕೊಡ್ತೀನಿ. ಯಾಕೆಂದರೆ ಅದು ಬೈಯರ್ ತುಂಬ ಜನ ಇದ್ದಾರೆ, ಓಕೆನಾ? ಪ್ಲೀಸ್ ಬನ್ನಿ, ಈ ವಿಡಿಯೋ ಕಂಟಿನ್ಯೂ ಮಾಡೋಣ. ಇದು ಬಂದು ನಂಜನಗೂಡು ಮತ್ತು ಚಾಮರಾಜನಗರಕ್ಕೂ ಮಧ್ಯೆ ಇರೋ ಲ್ಯಾಂಡ್ ಇದು. ನಂಜನಗೂಡು ಚಾಮರಾಜನಗರಕ್ಕೂ ಮಧ್ಯೆ ಬರುತ್ತೆ ಲ್ಯಾಂಡ್ ಇದು. ಇದು ಬಂದು ಚಾಮರಾಜನಗರ ತಾಲೂಕು, ಚಾಮರಾಜನಗರ ಜಿಲ್ಲೆ, ಓಕೆನಾ? ಹರವೆ ಹೋಬ್ಳಿ ಅಂತ ಹೆಸರು ಇದು. ವಿಲೇಜ್ ಬಂದು ತಮಡಳ್ಳಿ ಅಂತ, ತಮಡಳ್ಳಿ ವಿಲೇಜು. ನಿಮಗೆ ನಂಜನಗೂಡು ಮೈನ್ ರೋಡ್ ಇದೆಯಲ್ವಾ, ನಂಜನಗೂಡಿಂದ ಜಸ್ಟು 25 ಕಿಲೋಮೀಟ್ರ್ ಆಗುತ್ತೆ. ನಂಜನಗೂಡು ಇಂದ 25 ಕಿಲೋಮೀಟ್ರ್. ಲ್ಯಾಂಡ್ ತುಂಬ ಚೆನ್ನಾಗಿದೆ. ರೆಡ್ ಸಾಯಿಲು, ಜನರಲ್ ಪ್ರಾಪರ್ಟಿ, 3 ಎಕರೆ 27 ಕುಂಟೆ, ಜನರಲ್ ಪ್ರಾಪರ್ಟಿ. ತುಂಬ ಚೆನ್ನಾಗಿದೆ ಲ್ಯಾಂಡು. ಸೊ ಅಕ್ಕಪಕ್ಕ ತೋಟ ಇದೆ, ತಾರ್ ರೋಡ್ ಅಪ್ರೋಚು. ಸೊ ಅಕ್ಕಪಕ್ಕ ತೋಟ ಇದೆ, 300 ಅಡಿಗೆ ನೀರು ಬರುತ್ತೆ. ಜನರಲ್ ಪ್ರಾಪರ್ಟಿ, 3 ಎಕರೆ 27 ಗುಂಟೆ. ಸೊ ಎಲ್ಲಿ ಅಂದರೆ ಇದು ಮೈಸೂರಿಂದ 50 ಕಿಲೋಮೀಟ್ರು, ನಂಜನಗೂಡಿಂದ 25 ಕಿಲೋಮೀಟ್ರು. ಅಕ್ಕಪಕ್ಕ ತೋಟ ಇದೆ, ಓಕೆನಾ? ಅದು ಬರುತ್ತೆ ವಿಡಿಯೋ, ಕಂಟಿನ್ಯೂ ವಿಡಿಯೋ ನೋಡಿ. ದಯವಿಟ್ಟು ರೈಟ್ ಕನ್ಫ್ಯೂಸ್ ಮಾಡ್ಕೊಬೇಡಿ, ವಿಡಿಯೋ ಫುಲ್ ನೋಡಿ, ಎಲ್ಲ ಡೀಟೇಲ್ಸು ಬರುತ್ತೆ. ಫುಲ್ ವಿಡಿಯೋ ನೋಡಿ. ಮೈಸೂರಿಂದ 50 ಕಿಲೋಮೀಟ್ರು, ನಂಜನಗೂಡಿಂದ 25 ಕಿಲೋಮೀಟ್ರು ಹೋದರೆ ಬದನಾಳು ಅಂತ ಬರುತ್ತೆ. ನಂಜನಗೂಡು ಚಾಮರಾಜನಗರ ಹೈವೇಯಿಂದ ಜಸ್ಟ್ 15 ಕಿಲೋಮೀಟ್ರು, ಫುಲ್ಲಿ ತಾರ್ ರೋಡು, ಫುಲ್ಲು ಲ್ಯಾಂಡ್ ಗಂಟು ತಾರ್ ರೋಡ್ ಇರುತ್ತೆ. ತಮ್ಮಡಳ್ಳಿ ಅಂತ ವಿಲೇಜು. ತಮ್ಮಡಳ್ಳಿಯಲ್ಲಿ ಮೂರು ಕೆರೆ ಇದೆ, ಮೂರು ದೊಡ್ಡ ದೊಡ್ಡ ಕೆರೆಗಳು. ಸೊ ಅಲ್ಲಿಗೆ ನೀರು ಪ್ರಾಬ್ಲಮ್ ಏನಿಲ್ಲ. ಬೋರ್ ಹಾಕ್ಸಿದ್ರೆ 300 ಅಡಿಗೆಲ್ಲ ನೀರು ಬರುತ್ತೆ. ಅಕ್ಕಪಕ್ಕ ಕೇಳ್ಕೊಳ್ಳಿ ಬೇಕಾದ್ರೆ, 300 ಅಡಿಗೆಲ್ಲ ನೀರು ಬರುತ್ತೆ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಸೊ ಟೋಟಲ್ ಬಂದು 3 ಎಕರೆ 27 ಗುಂಟೆ ಪ್ರಾಪರ್ಟಿ ಇದು. ಅಲ್ಲಿ ಬರುತ್ತೆ ವಿಡಿಯೋ ನೋಡಿ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಯಾಕೆಂದರೆ ನಿಮ್ಗೆ ಅರ್ಥ ಆಗಲ್ಲ, ಎಲ್ಲಿ ಲ್ಯಾಂಡು ಏನು ಅಂತ ಅರ್ಥ ಆಗಲ್ಲ. ಹಾಗಾಗಿ ನಿಮಗೆ ಹೇಳ್ತಾ ಇರೋದು. ಸೊ ಇದು ಬಂದು ಮೈಸೂರು ರೋಡ್ ಇದು. ಮೈಸೂರು ರೋಡಿಂದ ಮುಂದೆ ಮೈಸೂರು ರೋಡು ನಂಜನಗೂಡು ಸಿಗುತ್ತೆ ಮುಂದೆ. ನಂಜನಗೂಡಿಂದ ಲೆಫ್ಟ್ ತಗೊಂಡ್ರೆ ಚಾಮರಾಜನಗರ ಹೈವೇ. ಚಾಮರಾಜನಗರದಿಂದ ಒಂಚೂರು ಅಲ್ಲಿಂದ ಒಂದು ಐದಾರು ಕಿಲೋಮೀಟ್ರ್ ಮುಂದೆ ಹೋದರೆ ರೈಟ್ ಸೈಡ್ಗೆ 15 ಕಿಲೋಮೀಟ್ರ್. ನೋಡಿ, ಇದೇ ಲ್ಯಾಂಡ್ ಇದು. ರೆಡ್ಡು ಸಾಯಿಲ್ಲು ನೋಡಿ, ಇದೇ ಲ್ಯಾಂಡು, ರೆಡ್ ಸಾಯಿಲ್ಲು ನೋಡಿ. ಅಕ್ಕಪಕ್ಕ ತೋಟ, ಹಿಂದ್ಗಡೆ ತೋಟ ಮತ್ತು ಎದುರುಗಡೆ ತೋಟ, ಮನೆ ಕಟ್ಟಿ ವಾಸ ಇರ್ಬೋದು. ತುಂಬ ಚೆನ್ನಾಗಿದೆ ಲ್ಯಾಂಡು. ನೀವೇನು ನೋಡ್ತಾ ಇದ್ದೀರಲ್ಲ, ಇದೇ ಲ್ಯಾಂಡು. ಅಕ್ಕಪಕ್ಕ ತೋಟನೂ ಇದೆ, ಹಿಂದ್ಗಡೆ ತೋಟ ಇದೆ, ಎದುರುಗಡೆ ತೋಟ ಇದೆ, ಒಂದು TC ಇದೆ. ತುಂಬ ಚೆನ್ನಾಗಿ ತಾರ್ ರೋಡ್ ಅಪ್ರೋಚು, ಅಂದರೆ ತಾರ್ ರೋಡ್ಗೆ ಅಪ್ರೂವಲ್ ಆಗೈತೆ ಇವಾಗ. ಇನ್ನೇನು ವರ್ಕ್ ಸ್ಟಾರ್ಟ್ ಆಗ್ತಾಯಿದೆ ತಾರ್ ರೋಡ್ಗೆ. ಸೊ ತಮ್ಮಡಳ್ಳಿ, ತಮ್ಮಡಳ್ಳಿ ಅಂತ ವಿಲೇಜು, ಕೆಂಗಕ್ಕಿ ತಮ್ಮಡಳ್ಳಿ ಅಂತ ವಿಲೇಜ್ ಬರುತ್ತೆ. ಆ ಮಧ್ಯೆ ರೋಡ್, ವಿಲೇಜಿಂದ ಮಧ್ಯೆ, ವಿಲೇಜಿಂದ 500 ಮೀಟ್ರ್ ದೂರದಲ್ಲಿದೆ. ತಾರ್ ರೋಡೇ ಅಪ್ರೋಚ್ ಆ್ಯಕ್ಚುಲಿ. ಯಾಕೆಂದರೆ ಇದು ತಾರ್ ರೋಡ್ ಹಾಳಾಗಿ ಹೊಸ್ದಾಗಿ ಮಾಡ್ತಾಯಿದ್ದಾರೆ ಇವಾಗ. ನೀವೇ ನೋಡ್ತಾ ಇದೇ ಲ್ಯಾಂಡು, ರೆಡ್ ಸಾಯಿಲ್ ನೋಡಿ, ರೆಡ್ ಅಂದರೆ ರೆಡ್ ಸಾಯಿಲ್ಲು ನೋಡಿ. 3 ಎಕರೆ 27 ಗುಂಟೆ ಬರುತ್ತೆ ಜನರಲ್ ಪ್ರಾಪರ್ಟಿ. ನೀವೇನು ನೋಡ್ತಾ ಇದ್ದೀರಲ್ಲ, ಇದೇ ಲ್ಯಾಂಡು ನೋಡಿ. ಇದು ತಾರ್ ರೋಡಾಗಿ ಹಾಳಾಗಿಬಿಟ್ಟಿದೆ ಆ್ಯಕ್ಚುಲಿ. ಈಗ ನೋಡಿ, ತೋರಿಸ್ತೀನಿ ನೋಡಿ, ನೋಡಿ ತಾರ್ ರೋಡಾಗಿ ಹಾಳಾಗಿದೆ. ಹಂಗಾಗಿ ಇದು ಹೊಸ್ದಾಗಿ ಹಾಕ್ತಾಯಿದ್ದಾರೆ ಇವಾಗ. ಇನ್ನೊಂದು 3 ತಿಂಗಳಲ್ಲಿ ಕ್ಲಿಯರ್ ಆಗುತ್ತೆ ತಾರ್ ರೋಡು. ನೋಡಿ, ಈ ಥರ ರೋಡ್ ಇದೆ ನೋಡಿ. ತಾರ್ ರೋಡಾಗಿ ಹಾಳಾಗಿದೆ, ಇದು ಕ್ಲಿಯರ್ ಆಗುತ್ತೆ ರೋಡ್. ಇದೇ ಎಂಟ್ರೆನ್ಸ್, ಇದೇ ತಾರ್ ರೋಡು ನೋಡಿ, ಇದೇ ತಾರ್ ರೋಡು ವಿಲೇಜು. ವಿಲೇಜ್ ಅಕ್ಕಪಕ್ಕ ನೋಡಿ, ಎದುರುಗಡೆ ತೋಟ ಎಲ್ಲ ಇದೆ ನೋಡಿ. ಇದು ಈ ಮನೆ ಕಟ್ಟಿ ವಾಸ ಇರ್ಬೋದು, ಅಕ್ಕಪಕ್ಕ ಮನೆ ಕಟ್ಟಿ ವಾಸ ಇದ್ದಾರೆ, ಆರಾಮಾಗಿ ವಾಸ ಇರ್ಬೋದು. ನಿಮಗೆ 1 ಎಕರೆ ಬಂದು 23 ಲಕ್ಷ ಫೈನಲ್ ಪ್ರೈಸ್ ಹೇಳ್ತಿದ್ದಾರೆ. 1 ಎಕರೆ 23 ಲಕ್ಷ ಫೈನಲ್ಲು, ನೆಗೋಷಿಯಬಲ್ ಏನಿಲ್ಲ. 1 ಎಕರೆ 23 ಲಕ್ಷ, ಜನರಲ್ ಪ್ರಾಪರ್ಟಿ, ರೆಡ್ ಸಾಯಿಲು, 3 ಎಕರೆ 27 ಗುಂಟೆ, ಚಾಮರಾಜನಗರ ತಾಲೂಕು, ಚಾಮರಾಜನಗರ ಜಿಲ್ಲೆ, ಅರವೆ ಹೋಬಳಿ, ತಮ್ಮಡಳ್ಳಿ ವಿಲೇಜ್ ಅಂತ ಹೇಳಿ, ತಮ್ಮಡಳ್ಳಿ ವಿಲೇಜು. ಸೊ 3 ಎಕರೆ 27 ಗುಂಟೆ ಜನರಲ್ ಪ್ರಾಪರ್ಟಿ, ರೆಡ್ ಸಾಯಿಲು, ಅಕ್ಕಪಕ್ಕ ಎಲ್ಲ ತೋಟಗಳು, ಇದೊಂದು ಮಾತ್ರ ಖಾಲಿ ಇದೆ. ತುಂಬ ಚೆನ್ನಾಗಿದೆ ಲ್ಯಾಂಡ್ ಮಾತ್ರ, ರೆಡ್ ಸಾಯಿಲ್ಲು, ಒಂದು ಚೂರು ಕಲ್ಲಿಲ್ಲ, ಕೆಂಪು ಮಣ್ಣು. ಓಕೆನಾ? ನೀವು ನೋಡ್ತಾ ಇದ್ದೀರ ನೋಡಿ, ರೆಡ್ ಸಾಯಿಲ್ಲು, ತುಂಬ ಚೆನ್ನಾಗಿ. ಮೈಸೂರಿಂದ ಜಸ್ಟ್ 50 ಕಿಲೋಮೀಟ್ರು, ಮೈಸೂರಿಂದ ಜಸ್ಟ್ 50 ಕಿಲೋಮೀಟ್ರ್ ಆಗುತ್ತೆ. ಲ್ಯಾಂಡ್ ತುಂಬ ಚೆನ್ನಾಗಿದೆ. ನಿಮಗೆ ಬ್ಯಾಂಗ್ಳೂರಿಂದ ಅರೌಂಡು 160 ಕಿಲೋಮೀಟ್ರ್, 160, 170 ಆಗುತ್ತೆ ಬ್ಯಾಂಗ್ಳೂರಿಗೆ. ನೋಡಿ, ಇದೇ ಚಾಮರಾಜನಗರ ಕಡೆಯಿಂದ ಬರ್ಬೋದು, ಈ ಕಡೆ ಮೈಸೂರು ಕಡೆಯಿಂದನೂ ಹೋಗ್ಬೋದು, ನಂಜನಗೂಡು ಕಡೆಯಿಂದನೂ ಹೋಗ್ಬೋದು, ಮತ್ತು ಊಟಿ ರೋಡ್ ಗುಂಡ್ಲುಪೇಟೆ ಕಡೆಯಿಂದನೂ ಹೋಗ್ಬೋದು. ಮೇಲ್ಗಡೆ ನಂಬರ್ Maheshraj, ಕೆಳಗಡೆ ನಂಬರ್ ಪ್ರದೀಪ್. ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ, ಮಿಸ್ ಮಾಡ್ಕೋಬೇಡಿ. ಲ್ಯಾಂಡ್ ಅಂತ ತುಂಬ ಚೆನ್ನಾಗಿದೆ, general property with bank loan ಕೂಡ ಆಗುತ್ತೆ ಇದಕ್ಕೆ. ಓಕೆನಾ? Thank you for watching. Bye.